ನಮಸ್ಕಾರ. ಬಲಗೈ ಎಡಗೈ ವಿಜ್ಞಾನದ ದೃಷ್ಟಿಯಲ್ಲಿ ಇದು ನಮ್ಮ ಇಂದಿನ ವಿಷಯ. ಎಡಗೈಯಲ್ಲಿ ಉಣ್ಣೋರನ್ನ, ಬರೆಯೋರ್ನ, ಹಾಗೆಯೇ ಬಲಗೈ ಬದಲು ಎಡಗೈಯಿಂದ ಕೆಲಸ ಮಾಡೋರ್ನ ಕಂಡ್ರೆ ಜನ ಕುತೂಹಲದಿಂದ ನೋಡ್ತಾರೆ. ಯಾಕೆಂದ್ರೆ ಮನುಷ್ಯರಲ್ಲಿ 75% ಅಧಿಕ ಜನ ಮುಖ್ಯವಾದ ಕೆಲಸಗಳನ್ನ ಬಲಗೈಯಿಂದ ಮಾಡ್ತಾರೆ. ಆದ್ರಿಂದ ಈ ಬಲಚರಿಗೆ ಎಡಚರು ಸೋಜಿಗಾಗಿದೆ. ಎಡಚರಿಗಿಂತ ಬಲಚರು ಏಕೆ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಮನುಷ್ಯ ಏಕೆ ಬಲಚನಾದ ಅಂತಕ್ಕಂಥದ್ದು ನಮ್ಮ ಇಂದಿನ ಚರ್ಚೆಯ ವಿಷಯ. ಈಗಿನ ನಮ್ಮನ್ನ ಅಂದ್ರೆ ಆಧುನಿಕ ಮಾನವರನ್ನ ಗಮನಿಸಿದ್ರೆ ಪ್ರತಿ 100ರಲ್ಲಿ 95ರಷ್ಟು ಜನ ಬಲಗೈಯನ್ನ ಎಡಗೈಯಿಂದ ಹೆಚ್ಚಾಗಿ ಮತ್ತು ಬಹುಮುಖ್ಯವಾದ ಕೆಲಸಗಳಿಗೆ ಬಳಸ್ತಕ್ಕಂಥದ್ದು ನಮಗೆ ಎದ್ದು ಕಾಣ್ತದೆ. ಪ್ರಾಣಿ ಪ್ರಪಂಚದಲ್ಲಿ ಮನುಷ್ಯರಿಗೆ ಅತ್ಯಂತ ಹತ್ತಿರವಾದಂತಹ ಚಿಂಪಾಂಜಿಗಳು ಸೇರಿದಂತೆ ಯಾವುದೇ ಪ್ರಾಣಿಯನ್ನು ನೋಡಿದ್ರು ಕೂಡ ಒಂದೇ ಬಗೆಯ ಎರಡು ಅಂಗಗಳಿದ್ರೆ ಒಂದಕ್ಕಿಂತ ಇನ್ನೊಂದು ಅಂಗಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿರೋದು ಕಾಣಿಸೋದಿಲ್ಲ. ನಮ್ಮ ಕಣ್ಣು, ಕಿವಿ, ಕಾಲು ಎಲ್ಲವೂ ಎರಡೆರಡಿವೆ. ಇವುಗಳಲ್ಲಿ ಒಂದು ಭಾಗದ ಅಂಗಕ್ಕೆ ಇನ್ನೊಂದು ಭಾಗದ ಅಂಗಕ್ಕಿಂತ ಹೆಚ್ಚಿನ ಪ್ರಾಶಸ್ತ್ಯ ಇಲ್ಲ. ಆದರೆ ಮನುಷ್ಯರಲ್ಲಿ ಈ ನಿಯಮ ಕೈಗಳಿಗೆ ಸಲ್ಲೋದಿಲ್ಲ. ಚಿಂಪಾಂಜಿಯಿಂದ ಪ್ರತ್ಯೇಕವಾದ ನಂತರ ಹೋಮೋಸೇಪಿಯನ್ ಅಂದ್ರೆ ನಾವು ಬಲಗೈ ಪ್ರಧಾನ ಜೀವಿಗಳಾಗ್ತಕ್ಕಂಥ ಹಿನ್ನೆಲೆ ಏನಿದ್ದಿತ್ತು ಅಂತಕ್ಕಂಥ ಪ್ರಶ್ನೆಗೆ ವಿಜ್ಞಾನಿಗಳು ಹುಡುಕಾಡಿ ಉತ್ತರಗಳನ್ನ ನಮಗೆ ನೀಡಿದ್ದಾರೆ. ಮನುಷ್ಯ ಎರಡು ಕಾಲಗಳ ಮೇಲೆ ನೆಟ್ಟಗೆ ನಿಂತದ್ದು ಮತ್ತು ಉಪಕರಣಗಳನ್ನ ತಯಾರಿಸತೊಡಗಿದ್ದು ಬಲಗೈ ಪ್ರಧಾನ ಜೀವಿಯಾಗ್ತಕ್ಕಂಥ ಆಗುವಂತೆ ಮಾಡಿತು. ನಿಜವಾಗಿಯೂ ಮಾನವ ಬಲಗೈ ಪ್ರಧಾನ ಜೀವಿ ಅಂತ ನಮಗೆ ಹೊರನೋಟಕ್ಕೆ ಕಾಣಿಸಿದ್ರು ಕೂಡ ಎಡಗೈಗೆ ತನ್ನದೇ ಆದ ವೈಶಿಷ್ಟ್ಯಗಳಿದ್ದಾವೆ. ಆದ್ರಿಂದ ಬಲ ಎಡ ಇವೆರಡರ ನಡುವೆ ಸುಲಭವಾಗಿ ಹೋಲಿಸಲಾಗದಂತಹ ಹಲವಾರು ಅಂಶಗಳು ಕೂಡ ಇದ್ದಾವೆ. 1,30,000 ವರ್ಷಗಳ ಹಿಂದೆ ಇದ್ದಂತಹ ಮಾನವನ ಸಮೀಪದ ತಳಿಯಾಗಿದ್ದಂತಹ ನಿಯಾಂಡರ್ತಲ್ ಮಾನವ ತಿಕ್ಕಿ ಸ್ವಚ್ಛ ಮಾಡಿದಂತಹ ಚರ್ಮದ ತುಂಡೊಂದು ಕ್ರೊಯೇಷಿಯಾದ ಗವಿಯಲ್ಲಿ ಸಿಕ್ಕಿದೆ. ಈ ಚರ್ಮದ ತುಂಡನ್ನು ಅಧ್ಯಯನ ಮಾಡಿರ್ತಕ್ಕಂಥ ವಿಜ್ಞಾನಿಗಳು ಇದರ ಮೇಲೆ ಇರ್ತಕ್ಕಂಥ ಗೆರೆಗಳ ಗೀಚುಗಳ ಅಧ್ಯಯನವನ್ನು ನಡೆಸಿ ಈ ಮಾನವ ತೊಗಲನ್ನ ಬಾಯಿಯಿಂದ ಕಚ್ಚಿ ಹಿಡಿದು ಬಲಗೈಯಲ್ಲಿ ಚೂಪಾದ ಕಲ್ಲನ್ನು ಹಿಡಿದು ತೊಗಲನ್ನು ಸ್ವಚ್ಛಗೊಳಿಸ್ತಾ ಇದ್ದಂತಲೂ ಹಾಗೆ ಮಾಡ್ತಾ ಇರ್ಬೇಕಾದ್ರೆ ಹಲ್ಲಿನಿಂದ ಕೆಲವೊಮ್ಮೆ ತೊಗಲು ಜಾರ್ತಾ ಇದ್ದು ಅದನ್ನ ಇನ್ನೂ ಬಲವಾಗಿ ಕಚ್ಚಿ ಹಿಡಿತಾ ಇದ್ದಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಬಲಗೈ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಎಡಗೈ ಏನು ಮಾಡ್ತಾ ಇರ್ತದೆ ಅನ್ನೋದನ್ನ ಗಮನಿಸಿದ್ರೆ ಕುತೂಹಲಕರವಾದಂತಹ ಅಂಶಗಳು ನಮಗೆ ಕಾಣಬರ್ತವೆ. ತರಕಾರಿ ಹೆಚ್ಚುವಾಗ ಬಲಗೈ ಚಾಕು ಹಿಡಿದು ಬಲಗೈ ಪ್ರಯೋಗವನ್ನ ಮಾಡ್ತಾ ಇದ್ರೆ ಎಡಗೈ ತರಕಾರಿ ಜಾರದಂತೆ ಹಿಡಿದಿರುತ್ತೆ. ಹಾಗೆಯೇ ಸೂಜಿಯಲ್ಲಿ ದಾರ ಪೋಣಿಸ್ಬೇಕಂತ ಹೇಳಿದ್ರೆ ಎಡಗೈ ಸೂಜಿಯನ್ನು ಅಲಗದಂತೆ ಹಿಡಿದಿರ್ಬೇಕು. ಮೋಟಾರ್ ಗಾಡಿಯ ಗಾಲಿ ಬಿಚ್ಚುವಾಗ ಬಲಗೈ ಬೋಲ್ಟ್ ತಿರುಗಿಸ್ತಾ ಇದ್ರೆ ಎಡಗೈ ಗಾಲಿ ಅಲಗದಂತೆ ಹಿಡಿದಿರ್ತದೆ. ಇದು ಎಡಗೈಗಿರ್ತಕ್ಕಂಥ ಮಹತ್ವ.
ಎಲ್ಲ ಕಶೇರುಕ ಮತ್ತು ಕೆಲವು ಅಕಶೇರುಕಗಳಲ್ಲಿ ಬಲ ಮತ್ತು ಎಡಭಾಗದ ನಿಯಂತ್ರಣವನ್ನ ಮೆದುಳಿನ ಎಡ ಮತ್ತು ಬಲಭಾಗಗಳು ಮಾಡ್ತಾ ಇರ್ತವೆ. ಮೆದುಳಿನ ಎಡ ಮತ್ತು ಬಲಭಾಗಗಳು ಕನ್ನಡಿಯ ಪ್ರತಿಬಿಂಬದಂತೆ ಇರದೆ ಅವುಗಳ ನಡುವೆ ಕೆಲವು ವ್ಯತ್ಯಾಸಗಳು ಕೂಡ ಇದ್ದಾವೆ. ಈ ಭಾಗಗಳು ಬೇರೆ ಬೇರೆಯ ಕ್ರಿಯೆಗಳನ್ನ ನಿಯಂತ್ರಿಸ್ತವೆ ಮತ್ತು ಬೇರೆ ಬೇರೆ ಅಂಗಗಳಿಂದ ಮಾಹಿತಿಯನ್ನ ಪಡಿತವೆ. ಇದನ್ನು ಲ್ಯಾಟರೈಸೇಷನ್ ಅಥವಾ ಬದಿಗೊಳ್ಳುವಿಕೆ, ಪಾರ್ಶ್ವೀಕರಣ ಅಂತ ಗುರುತಿಸಲಾಗ್ತದೆ. ಇದು ಎಲ್ಲ ಕಶೇರುಕ ಮತ್ತು ಕೆಲವು ಅಕಶೇರುಕಗಳಲ್ಲಿ ಕೂಡ ಕಂಡು ಬರ್ತದೆ. ಇದು ಹಲವು ಬಗೆಯ ಮಾಹಿತಿಯನ್ನ ಒಂದೇ ಕಾಲದಲ್ಲಿ ಸಂಸ್ಕಾರ ಮಾಡಿ ಪ್ರಕ್ರಿಯೆಗೊಳಿಸೋದಕ್ಕೆ ಸಾಧ್ಯ ಆಗಿಸುತ್ತೆ. ಮಿದುಳಿನ ಎರಡು ಭಾಗಗಳ ನಡುವೆ ಇರತಕ್ಕಂಥ ಈ ಅಸಮತೆ ಮತ್ತು ಬದಿಗೊಳ್ಳುವಿಕೆ ಬೇರೆಲ್ಲ ಪ್ರಾಣಿಗಳಿಗಿಂತ, ಅದರಲ್ಲಿಯೂ ಸಮೀಪದ ಜೀವಿಗಳಾದ ಚಿಂಪಾಂಜಿಗಳಿಗಿಂತ ಮನುಷ್ಯರಲ್ಲಿ ಬಹಳ ಹೆಚ್ಚಿಗೆ ಇದೆ. ಇದು ಒಂದು ಕೈ ಮೇಲೆ ಅನ್ನುವಂತೆ ಮನುಷ್ಯರಲ್ಲಿ ಮಿಗಿಲಾಗಿ ಬೆಳೆದು ಬಂದಿದೆ. ಪ್ರಾಚೀನ ಮಾನವ ಗುಹೆಗಳಲ್ಲಿ ಬಣ್ಣದ ಚಿತ್ರಗಳನ್ನು ಬಿಡಿಸಿ ತನ್ನ ಕಲೆಗಾರಿಕೆಯನ್ನು ತೋರಿಸಿ ಉಳಿಸಿ ಹೋಗಿದ್ದಾನೆ. ಈ ಕಲೆಗಾರಿಕೆಯಲ್ಲಿ ಬಂಡೆಗಳ ಮೇಲೆ ಹಾಕಿದ್ದಂತಹ ಅಂಗೈಗಳ ಬಣ್ಣದ ಅಚ್ಚು ಎದ್ದು ಕಾಣ್ತದೆ. ಈ ಚಿತ್ರಗಳನ್ನು ಗಮನಿಸಿದಾಗ ಆದಿಮಾನವ ಒಂದು ಕೈಯನ್ನ ಬಂಡೆಯ ಮೇಲೆ ಇರಿಸಿ ಕೊಳವೆಯಂತಹದರ ಮೂಲಕ ಬಣ್ಣವನ್ನು ಊದಿ ಕೈ ಚಿತ್ರವನ್ನ ಬಿಡಿಸಿರೋದು ನಮಗೆ ತಿಳಿದು ಬರುತ್ತೆ. ಹೀಗೆ ಬಿಡಿಸಿರ್ತಕ್ಕಂಥ ಬಹುತೇಕ ಕೈಗಳು ಎಡಗೈಗಳೇ ಆಗಿದ್ದಾವೆ. ಇದು ಈ ಚಿತ್ರ ಬಿಡಿಸಿದಂಥ ಕಲಾವಿದ ಇತರ ಮತ್ತು ಇತರರು ಬಲಿಷ್ಠರಾಗಿದ್ದರು ಅನ್ನೋದಕ್ಕೆ ಪ್ರಬಲ ಪುರಾವೆಗಳನ್ನ ಒದಗಿಸ್ತದೆ. ದಂಡ ದೊಣ್ಣೆ ಹಿಡಿದು ಆಟ ಆಡುವವರನ್ನ ಗಮನಿಸಿದ್ರೆ ಅವರೆಲ್ಲರೂ ಬಲತೋಳನ್ನ ಮತ್ತು ಬಲಗೈಯನ್ನ ಹೆಚ್ಚು ಬಳಸೋದು ನಮಗೆ ಕಂಡು ಬರುತ್ತೆ. ಬಲತೋಳು ರಟ್ಟೆಗಳು ಎಡತೋಳು ಮತ್ತು ಎಡಕೈಗಳಿಗಿಂತ ಹೆಚ್ಚು ಬಲಿಷ್ಠ ಆಗಿರ್ತವೆ. ಇದು ಒಂದು ಕೈಯನ್ನ ಇನ್ನೊಂದು ಕೈಗಿಂತ ಹೆಚ್ಚು ಬಳಸುತ್ತಾ ಇರತಕ್ಕಂಥದ್ದು ಗುರುತಾಗಿ ಉಳ್ಕೊಂಡ್ ಬಂದಿದೆ. ಚಿಂಪಾಂಜಿಗಳು ಕೂಡ ಎಡಗೈಗಿಂತ ಬಲಗೈ ಹೆಚ್ಚು ಬಳಸ್ತವೆ. ಹೆಚ್ಚು ಬಳಸ್ತಕ್ಕಂಥ ಬದಿಯ ಕೈ ಮತ್ತು ತೋಳುಗಳ ಮೂಳೆ ಇನ್ನೊಂದು ಬದಿಯ ಕೈ ಮತ್ತು ತೋಳುಗಳ ಮೂಳೆಗಿಂತ ಹೆಚ್ಚು ಬಲಿಷ್ಠ ಆಗಿರುತ್ತೆ. ಬಲ ಮತ್ತು ಎಡಬದಿಯ ಕೈ ಮತ್ತು ತೋಳುಗಳನ್ನು ಹೋಲಿಸಿ ನೋಡಲಿಕ್ಕೆ ಎರಡೂ ಬದಿಯ ಪಳೆಯುಳಿಕೆಗಳು ದಕ್ಕತಕ್ಕಂಥದ್ದು ಬಹಳ ಅಪರೂಪವಾದದ್ದು. ಆದ್ರಿಂದಲೇ ನಿಯಾಂಡರ್ತಲ್ ಹಿಂದಿನಿಂದಲೂ ಮನುಷ್ಯ ಯಾವ ಕೈಯನ್ನು ಹೆಚ್ಚಿಗೆ ಬಳಸ್ತಾ ಇದ್ದ ಅನ್ನೋದಕ್ಕೆ ಸಾಕ್ಷ್ಯಗಳನ್ನ ಹಲ್ಲುಗಳ ಮೂಲಕ ವಿಜ್ಞಾನಿಗಳು ನಮಗೆ ಒದಗಿಸಿದ್ದಾರೆ. ನಿಯಾಂಡರ್ತಲ್ ಮಾನವನ ಹಲ್ಲುಗಳು ಮೂಡಿಸಿದ ಗೀರುಗಳಿಂದ ಆತ ಬಲಗೈಯನ್ನ ಎಡಗೈಗಿಂತ ಹೆಚ್ಚು ಬಳಸ್ತಾ ಇದ್ದ ಅಂತ ನಮಗೆ ತಿಳಿದು ಬಂದಿದೆ. ನಿಯಾಂಡರ್ತಲ್ ಮಾನವ ಹಲ್ಲನ್ನ ಮೂರನೇ ಕೈ ಅಂತ ಬಳಸ್ತಾ ಇದ್ದ. ಆದ್ರಿಂದ ಹಲ್ಲಿನಲ್ಲಿ ತೊಗಲಿನ ಒಂದು ಬದಿಯನ್ನ ಕಚ್ಚಿ ಹಿಡಿದು ಎಡಗೈಯಿಂದ ಇನ್ನೊಂದು ತುದಿಯನ್ನ ಎಳೆದು ಹಿಡಿದು ಬಲಗೈಯಲ್ಲಿ ಕಲ್ಲನ್ನು ಹಿಡಿದು ಆತ ಕೆರೆದಾಗ ಎಡದಿಂದ ಬಲಕ್ಕೆ ಗೀರುಗಳು ಬೀಳ್ತವೆ. ಕ್ರೊವೇಷಿಯಾದ ನಿಯಾಂಡರ್ತಲ್ ಮಾನವ ಬಳಸಿದ್ದಂಥ ತೊಗಲಿನಲ್ಲಿ ಕೂಡ ಇಂತಹದೇ ಗೀರುಗಳು ಕಂಡುಬಂದಿದ್ವು.
18 ಲಕ್ಷ ವರ್ಷ ಹಳೆಯ ಹೋಮೋ ಹ್ಯಾಬಿಲಿಸ್ ಹಲ್ಲುಗಳು ಟಾಂಜೇನಿಯಾದಲ್ಲಿ ನಮಗೆ ಪತ್ತೆಯಾಗಿದ್ದಾವೆ. ಈ ಹಲ್ಲುಗಳಲ್ಲಿಯೂ ಕೂಡ ಇಂತಹದೇ ಗೆರೆಗಳಿದ್ದಾವೆ. 5 ಲಕ್ಷ ವರ್ಷಗಳ ಹಿಂದಿದ್ದಂತಹ ನಿಯಾಂಡರ್ತಾಲ್ನಂತೆ ಮಾನವರ ಸಾಮಾನ್ಯ ಪೂರ್ವಜನಾಗಿರಬಹುದಾದಂತಹ ಹೋಮೋ ಹೈಡಲ್ಬರ್ಗ್ ಮಾನವರ ಸಾಮೂಹಿಕ ಹಲ್ಲುಗಳಲ್ಲಿಯೂ ಕೂಡ ಇಂತಹುದೇ ಗೆರೆಗಳು ಕಂಡು ಬಂದಿದ್ದಾವೆ. ಒಬ್ಬ ನಿಯಾಂಡರ್ತಾಲ್ ಅಥವಾ ಮಾನವ ಪೂರ್ವಜ ಬಲಚನಾಗಿದ್ರೆ ಉಳಿದ ಎಲ್ಲವೂ ಅದೇ ಆಗಿದ್ದು ಅಂತ ನಮಗೆ ಹೇಳೋದಕ್ಕೆ ಆಗೋದಿಲ್ಲ. ಆದರೆ ಬಲಗೈ ಪ್ರಾಶಸ್ತ್ಯದ ಕುರುಹುಗಳು ಇರೋದನ್ನು ಕೂಡ ಅಲ್ಲಗಳೆಯೋದಕ್ಕಾಗೋದಿಲ್ಲ. ಯಾಕಂದ್ರೆ ಬೇರೆ ಯಾವ ಮಾನವ ಪ್ರಭೇದದಲ್ಲಿಯೂ ಇಂತಹ ಒಂದು ಬದಿಯೇ ಮೇಲ್ಮೈ ಸಾಧಿಸಿರೋದು ನಮಗೆ ಕಂಡು ಬರೋದಿಲ್ಲ. ಮಾನವನ ಪೂರ್ವಜರು ಒಂದು ಬದಿಯ ಕೈಗಿಂತ ಇನ್ನೊಂದು ಬದಿ ಕೈಗೆ ಏಕೆ ಹೆಚ್ಚು ಪ್ರಾಶಸ್ತ್ಯ ನೀಡತೊಡಗಿದ್ರು? ಬಲಗೈಯಲ್ಲಿ ಅಂತಹ ವಿಶೇಷ ಏನಾದರೂ ಇದೆಯೇ? ಇದಕ್ಕೆ ಉತ್ತರ ಹುಡುಕೋದಕ್ಕೆ ಅನುವಂಶೀಯತೆ, ವಂಶವಾಹಕಗಳ ಮೊರೆ ಹೋಗಿದ್ದಾರೆ ವಿಜ್ಞಾನಿಗಳು. ಹಲವು ಅಧ್ಯಯನಗಳಿಂದ ಬಲಗೈ ಅಥವಾ ಎಡಗೈ ಪ್ರಾಶಸ್ತ್ಯ ಅನುವಂಶೀಯ ಆಗಿರುತ್ತೆ. ಎಡಚರಲ್ಲಿ ಹೆಂಗಸರಿಗಿಂತ ಗಂಡಸರೇ ಹೆಚ್ಚಿದ್ದಾರೆ ಅಂತಕ್ಕಂಥದ್ದು ಇನ್ನೊಂದು ಮಾಹಿತಿ ಆಗಿದೆ. ಆದರೆ ಎಡ ಅಥವಾ ಬಲಗೈ ಪ್ರಾಶಸ್ತ್ಯ ಗಳಿಸುವಂತೆ ಮಾಡ್ತಕ್ಕಂಥ ಯಾವುದೇ ವಂಶವಾಹಕ ಅಥವಾ ಜೀನ್ ಈವರೆಗೆ ಮನುಷ್ಯರಲ್ಲಿ ಪತ್ತೆಯಾಗಿಲ್ಲ. ಆದ್ದರಿಂದ ಕೆಲವು ವಿಜ್ಞಾನಿಗಳು ಮೆದುಳಿನ ಬದಿಗೊಳ್ಳುವಿಕೆ ಅಂದರೆ ಪಾರ್ಶ್ವೀಕರಣ ಮತ್ತು ಸಲಕರಣೆಗಳ ಬಳಕೆ ಹಿನ್ನೆಲೆಯಲ್ಲಿ ಬಲಗೈ ಪ್ರಾಶಸ್ತ್ಯಕ್ಕೆ ಕಾರಣ ಹುಡುಕಿದ್ದಾರೆ. ಹಲವಾರು ಬಗೆಯಲ್ಲಿ ಕೆಲಸ ಮಾಡುವವರ ಮೆದುಳಿನ ಸ್ಕ್ಯಾನ್ ಅಂದರೆ ಕ್ರಮವೀಕ್ಷಣೆಯನ್ನು ಮಾಡಲಾಗಿದೆ. ಇವುಗಳಲ್ಲಿ ಮೆದುಳಿನ ಎಡಭಾಗದಲ್ಲಿರ್ತಕ್ಕಂಥ BA44 ಅಂತಕ್ಕಂಥ ಜಾಗ ವಸ್ತುಗಳನ್ನು ಹಿಡಿತಕ್ಕಂಥ, ಬಿಡಿಸ್ತಕ್ಕಂಥ, ಸಲಕರಣೆಗಳನ್ನು ಮಾಡ್ತಕ್ಕಂಥ ಕ್ರಿಯೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಾ ಇರತಕ್ಕಂಥದ್ದು ಗೊತ್ತಾಗಿದೆ. ಮೆದುಳಿನ ಎಡಭಾಗದ ಈ ಜಾಗ ಬಲಗೈಯನ್ನು ನಿಯಂತ್ರಿಸಿರೋದ್ರಿಂದ ಲಕ್ಷಾಂತರ ವರ್ಷಗಳ ಹಿಂದೆನೆ ವಿಕಸನದ ದಾರಿಯಲ್ಲಿ ಬಲಗೈ ಪ್ರಾಶಸ್ತ್ಯದ ಸಾಧಿಸ್ತಾ ಹೋಗಿರೋದು ಕಾರಣ ಆಗಿರಬಹುದು. ಬಲಗೈ ಪ್ರಾಶಸ್ತ್ಯ ಗಳಿಸಿರೋದಕ್ಕೆ ಮಾನವ ಎರಡು ಕಾಲುಗಳ ಮೇಲೆ ನಿಂತಿರೋದು ಕೂಡ ತನ್ನ ಕೊಡುಗೆಯನ್ನ ನೀಡಿರಬಹುದು ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ಎರಡು ಕಾಲುಗಳನ್ನ ಬಳಸ್ತಕ್ಕಂಥ ಕಾಂಗರು ಹಾಗೂ ಅಂತಹ ಪ್ರಾಣಿಗಳಲ್ಲಿ ಕೂಡ ಒಂದು ಬದಿಯ ಕೈ ಇನ್ನೊಂದು ಬದಿಯದಕ್ಕಿಂತ ಹೆಚ್ಚು ಬಲಶಾಲಿ ಮತ್ತು ಕ್ರಿಯಾಶಾಲಿ ಆಗಿರುತ್ತೆ. ಇದು ಕಾಂಗರು ಏಕೆ ತನ್ನ ಎಲ್ಲ ನಾಲ್ಕು ಕಾಲುಗಳ ಮೇಲೆ ನಡೆಯದೆ ಎರಡೂ ಕಾಲುಗಳನ್ನು ಹೆಚ್ಚಿಕೊಂಡಿರೋದಕ್ಕೆ ಒಂದು ಉತ್ತರವಾಗಿಯೂ ನೀಡಲ್ಪಟ್ಟಿರುತ್ತೆ. ಸಲಕರಣೆಗಳ ಬಳಕೆ ಎರಡು ಕಾಲುಗಳ ಮೇಲೆ ನಿಲ್ಲೋದೇ ಬಲಗೈ ಪ್ರಾಶಸ್ತ್ಯಕ್ಕೆ ಕಾರಣವಾಗಿದ್ದರೆ ಎಡಚರು ಇರುವುದಕ್ಕೆ ಏನು ಕಾರಣ ಕೊಡಬಹುದು? ಇದಕ್ಕೆ ನಮಗೆ ಉತ್ತರ ಗೊತ್ತಿಲ್ಲವಾದರೂ ಕೂಡ ಕಲ್ಲಿನ ಉಪಕರಣಗಳನ್ನ ಬಳಸತೊಡಗಿದ ನಂತರ ಎಲ್ಲ ಹೋಮೋಸೇಪಿಯನ್ಗಳು ಬಲಚರಾದರು. ವಂಶವಾಹಕಗಳಲ್ಲಿ ಅಥವಾ ಜೀನ್ಗಳಲ್ಲಿ ಆಗತಕ್ಕಂಥ ವಿಕಲ್ಪ ಅಥವಾ ಮ್ಯುಟೇಷನ್ ಎಡಚರಿಗೆ ಕಾರಣ ಆಗಿರಬಹುದೇ?
ಇದು ನಮಗೆ ಸದ್ಯಕ್ಕೆ ಉತ್ತರ ಗೊತ್ತಿಲ್ಲ. ಮಾನವರಲ್ಲಿ ಎಡಚರ ಪ್ರಮಾಣ ಬಹಳ ಕಡಿಮೆ ಇರೋದ್ರಿಂದ ಯಾವುದೋ ಅನುಕೂಲಕರವಾದಂಥ ಕಾರಣಕ್ಕಾಗಿ ಬಲಕೈ ಪ್ರಾಶಸ್ತ್ಯ ಬಂದಿರಬಹುದು ಅಂತ ನಾವು ಊಹೆ ಮಾಡಬಹುದು. ಮೆದುಳಿನ ಸ್ಕ್ಯಾನ್ಗಳಿಂದ ಬಲಚರಿಗಿಂತ ಎಡಚರ ಮೆದುಳು ಕಡಿಮೆ ಪಾರ್ಶ್ವೀಕರಣಗೊಂಡಿದೆ ಅನ್ನೋದು ಗೊತ್ತಾಗಿದೆ. ಇದರ ಅರ್ಥ ಏನಂತ ಹೇಳಿದ್ರೆ, ಎಡಚರಲ್ಲಿ ಬಲ ಮತ್ತು ಎಡಮೆದುಳಿನ ಭಾಗಗಳ ನಡುವೆ ಹೆಚ್ಚು ವ್ಯತ್ಯಾಸಗಳು ಇರದೆ ಏಕರೂಪತೆ ಹೆಚ್ಚಿದೆ ಅಂತ ತಿಳಿದು ಬರುತ್ತೆ. ಹಾಗಾಗಿ ಎಡಚರು ಮೆದುಳಿನ ಎಡ ಮತ್ತು ಬಲಭಾಗಗಳಲ್ಲಿ ಒಂದೇ ರೀತಿಯಲ್ಲಿ ಮಾಹಿತಿಯನ್ನು ಸಂಸ್ಕರಣೆ ಮಾಡ್ತಾ ಇದ್ದು ಉತ್ತಮ ಸಮನ್ವಯತೆ, ನೆನಪಿನ ಶಕ್ತಿ, ಮಾತುಗಾರಿಕೆಯ ಕೌಶಲ್ಯಗಳನ್ನ ಹೊಂದಿರ್ತಾರೆ ಅಂತ ಆಗುತ್ತೆ. ಎಡಚರು ಇನ್ನೊಂದು ಬಗೆಯಲ್ಲಿ ಮೇಲ್ಮೈ ಸಾಧಿಸಿರುವ ಕೂಡ ಸಾಧ್ಯ. ಬಾಕ್ಸಿಂಗ್ ಅಥವಾ ಕುಸ್ತಿ ಆಡುವಾಗ ಬಲಗೈ ಪ್ರಾಶಸ್ತ್ಯದವರನ್ನ ಎದುರಿಸ್ತಕ್ಕಂಥ ಸಂಭವನೀಯತೆ ಅತಿ ಹೆಚ್ಚು ಇರುತ್ತೆ. ಆದರೆ ಎಡಚರೊಂದಿಗೆ ಹೋರಾಡಬೇಕಾದ್ರೆ ಆತ ಎದುರಾಳಿಯ ಹಲವಾರು ಅಚ್ಚರಿಯ ಹೊಡೆತಗಳಿಗೆ ಸಿದ್ಧನಾಗಬೇಕಾಗಿರುತ್ತೆ. ಎಡಚ ಹೆಂಗಸರು ಬಲಚ ಹೆಂಗಸರಿಗಿಂತ ಆಟೋಟಗಳಲ್ಲಿ ಹೆಚ್ಚು ಅನುಕೂಲ ಮತ್ತು ಪ್ರಾಬಲ್ಯ ಸಾಧಿಸುವುದನ್ನ ಕೂಡ ವಿಜ್ಞಾನಿಗಳು ಗುರುತಿಸಿದ್ದಾರೆ. 2019ರಲ್ಲಿ ನಡೆಸಿದ ಒಂದು ಅಧ್ಯಯನದ ಪ್ರಕಾರ ಒಂದರಲ್ಲಿ ಎಡಚರಾಗಿರ್ತಕ್ಕಂಥ ಬಾಕ್ಸರ್ ಮತ್ತು ಮಾರ್ಷಲ್ ಆಟಗಳನ್ನು ಆಡ್ತಕ್ಕಂಥವ್ರು ಬಲಚರಿಗಿಂತ ಹೆಚ್ಚು ಪಂದ್ಯಗಳನ್ನು ಗೆಲ್ತಕ್ಕಂಥದ್ದನ್ನ ಪತ್ತೆ ಹಚ್ಚಲಾಗೈತೆ. ಹೆಚ್ಚಿನ ಜನ ಎಡಚರಾದ್ರೆ ಎಡಚುತನದ ಅನುಕೂಲ ಇಲ್ಲದಂತೆ ಆಗ್ತದೆ. ಆದ್ರಿಂದಲೇ ಎಡಚರ ಸಂಖ್ಯೆ ಬಲಚರಿಗಿಂತ ಬಹಳ ಕಡಿಮೆಯಾಗಿ ಕಾಣಿಸ್ಕೊಳ್ಳುತ್ತೆ. ಉಪಕರಣಗಳ ಬಳಕೆ, ಎರಡು ಕಾಲುಗಳ ನಿಲುವು, ತುಪ್ಪಳವಿಲ್ಲದ ಚರ್ಮ, ಬೆವರಿಕೆ ಮತ್ತು ಬಲಚರದ ವಿಕಾಸದ ಹಾದಿನಲ್ಲಿ ಮನುಷ್ಯ ಗಳಿಸಿಕೊಂಡಿರ್ತಕ್ಕಂಥ ಗುಣಗಳು ಮತ್ತು ಲಕ್ಷಣಗಳು ಆಗಿದ್ದಾವೆ. ಮಾನವ ಉಪಕರಣಗಳನ್ನು ಮಾಡ್ತಕ್ಕಂಥ ನಿಯಂತ್ರಣ ಕೇಂದ್ರ ಮೆದುಳಿನ ಎಡಭಾಗದಲ್ಲಿದೆ. ಇದು ಬಲಾಂಗಗಳನ್ನು ನಿಯಂತ್ರಿಸುತ್ತೆ ಅನ್ನೋದು ನಮಗೆ ಈಗ ಸ್ಪಷ್ಟವಾಗಿ ಗೊತ್ತು. ಆದರೆ ಬಲಾಂಗ ಅಷ್ಟೊಂದು ಪ್ರಾಶಸ್ತ್ಯ ಗಳಿಸೋದಕ್ಕೆ ಕಾರಣಗಳು ಏನಿರ್ಬೋದು ಅಂತ ನಮ್ಗೆ ಈವರೆಗೆ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಮುಂದಿನ ಸಂಶೋಧನೆಗಳು ಈ ರೀತಿಯಲ್ಲಿ ಹೆಚ್ಚಿನ ಬೆಳಕನ್ನ ಚೆಲ್ಲಬಹುದು. ಅಲ್ಲಿ ತನಕ ನಾವು ಇತರ ಸಂಗತಿಗಳ ಹತ್ರ ನೋಡೋಣ. ವಂದನೆಗಳೊಂದಿಗೆ.